ಡಿ ವಿ ಜಿಯವರ ಒಂದು ಮಾತನ್ನ ನೆನಪು ಮಾಡ್ಕೊಳ್ತಾ ನನ್ನ ಮಾತನ್ನ ಪ್ರಾರಂಭ ಪ್ರಾರಂಭಿಸ್ತಿದ್ದೇನೆ. ದಿನದಿಂತ ದಿನವಿಲ್ಲ, ಮನದಂತೆ ಮನವಿಲ್ಲ, ಜನ ಜನವು ಕ್ಷಣ ಕ್ಷಣವು ನವನವ್ಯ ಸೃಷ್ಟಿ. ಗುಣ ರುಚಿಗೆ ಮುಪ್ಪಿಲ್ಲ, ಅನುಭವಕ್ಕೆ ಮುಪ್ಪಿಲ್ಲ, ಗುಣ ರುಚಿಗೆ ಮುಪ್ಪಿಲ್ಲ, ಅನುಭವಕ್ಕೆ ಮುಪ್ಪಿಲ್ಲ, ಅನವರತ ಜಗದ ನಡೆ ಮಂಕುತಿಮ್ಮ ಅಂತ ಹೇಳಿ ಡಿ ವಿ ಜಿ ಅವರು ಹೇಳ್ತಾರೆ. ಅವರ ಮಾತನ್ನ ನೆನಪು ಮಾಡ್ಕೊಳ್ತಾ ನಾವಿಂದು ಕಲ್ಯಾಣ ಕರ್ನಾಟಕ ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ನಮಗೆ ಸ್ವಾತಂತ್ರ್ಯ ಬಂದಿದ್ದು ಆಗಸ್ಟ್ ಹದಿನೈದು ಹತ್ತೊಂಬತ್ ನೂರ ನಲವತ್ತೇಳು. ಆಗಸ್ಟ್ ಹದಿನೈದು ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಅಖಂಡ ಭಾರತ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸ್ತಾ ಇರತ್ತೆ. ಆದರೆ ಇತ್ತ ದಕ್ಷಿಣ ಭಾರತದತ್ತ ಹೈದರಾಬಾದಿನ ನಿಜಾಮರು ಸ್ವಾತಂತ್ರ್ಯವನ್ನ ಒಪ್ಪಿಕೊಳ್ಳದೆ ಭಾರತದ ಒಕ್ಕೂಟಕ್ಕೆ ಸೇರೋದನ್ನ ನಿರಾಕರಿಸಿ ನಾವು ಸ್ವತಂತ್ರ ಸಂಸ್ಥಾನವಾಗಿ ಹೊರಗೆ ಉಳಿತೀವಿ ಅಂತ ಹೇಳಿ ರೇಡಿಯೋ ಡೆಕ್ಕನ್ ರೇಡಿಯೋ ಮೂಲಕ ಒಂದು ಫರ್ಮಾನನ್ನ ಹೊರಡಿಸ್ತಾರೆ. ಆ ಒಂದು ಫರ್ಮಾನನ್ನ ಹೊರಡಿಸೋದಕ್ಕೆ ಅವರಿಗೆ ಯಾಕೆ ಅಷ್ಟೊಂದು ಧೈರ್ಯ ಇತ್ತು ಅಂತ ಒಂದು ನಾವು ಯೋಚನೆ ಮಾಡೋದಾದ್ರೆ, ಆ ಸಮಯದಲ್ಲಿ ಅತ್ಯಂತ ಗಣನೀಯ ಶ್ರೀಮಂತರಲ್ಲಿ ನಮ್ಮ ನಿಜಾಮರು ಕೂಡ ಒಬ್ಬರಾಗಿದ್ರು. ಜೊತೆಗೆ ಸುಪ್ರಸಿದ್ಧವಾದಂಥ ಸಿಡ್ನಿ ಬಂದೂಕುಗಳನ್ನು ಹಾಗೂ ಮದ್ದುಗುಂಡುಗಳನ್ನ ಸಾಕಷ್ಟು ಸಂಗ್ರಹ ಮಾಡಿ ತನ್ನ ಸಂಸ್ಥಾನದಲ್ಲಿ ಇಟ್ಕೊಂಡಿದ್ರು. ಹಾಗಾಗಿ ನಾವು ಸ್ವತಂತ್ರವಾಗಿ ಸಂಸ್ಥಾನವನ್ನ ಕಟ್ಟಬಹುದು ಅನ್ನೋ ಒಂದು ಧೈರ್ಯ ಆ ನಿಜಾಮರಿಗೆ ಆ ಸಮಯದಲ್ಲಿ ಇತ್ತು ಅನ್ಸತ್ತೆ. ಹಾಗಾಗಿ ನಾವು ಸ್ವತಂತ್ರ ರಾಷ್ಟ್ರವಾಗಿ ಉಳಿತೀವಿ ಅಂತ ಹೇಳಿ ಫರ್ಮಾನನ್ನ ಹೊರಡಿಸ್ತಾರೆ. ಆದರೆ ಕಲಬುರ್ಗಿ ಕರ್ನಾಟಕದ ಭಾಗದ ಜನತೆಗೆ ಅವರ ನಿಜಾಮರ ಆಳ್ವಿಕೆಯ ಅಡಿಯಲ್ಲಿ ಬದುಕೋದಕ್ಕೆ ಇಷ್ಟ ಇರದೆ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕ್ತಾರೆ. ನಮ್ಮ ಗಾಂಧೀಜಿಯವರು ಹೇಳ್ಕೊಟ್ಟಿದ್ರು ಸ್ವಾತಂತ್ರ್ಯ ಚಳುವಳಿಯನ್ನು ಹೇಗೆ ಮಾಡಬೇಕು ಅಂತ ಹೇಳಿ. ಅದೇ ರೀತಿಯ ಮತ್ತೊಂದು ಸ್ವಾತಂತ್ರ್ಯ ಚಳುವಳಿ ಈ ಕರ್ನಾ ಕಲಬುರಗಿ ಕರ್ನಾಟಕದ ಭಾಗದಲ್ಲಿ ಪ್ರಾರಂಭವಾಗತ್ತೆ. ಆ ಪ್ರಾರಂಭವಾದ ಚಳುವಳಿಯನ್ನ ಹತ್ತಿಕ್ಲಿಕ್ಕೋಸ್ಕರ ನಿಜಾಮರು ತಮ್ಮ ರಜಾಕಾರರ ಒಂದು ಗಟ್ಟಿಯಾದ ಪಡೆಯನ್ನ ಕಟ್ಟುತ್ತಾರೆ. ಆ ರಜಾಕಾರರ ಪಡೆಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನ ಕೊಡ್ತಾರೆ. ಯಾರು ಸ್ವತಂತ್ರ ಚಳುವಳಿಯಲ್ಲಿ ಭಾಗವಹಿಸ್ತಾರೋ ಅವರನ್ನ ಆ ಜೈಲಿಗೆ ಹಾಕಿ ಅಂತ ಹೇಳಿ. ಎಷ್ಟು ಜನರನ್ನ ಸೆರೆಮನೆಗೆ ಹಾಕ್ತಾ ಹೋಗ್ತಾರೆ ಅಂದ್ರೆ ಮೂರು ಸಾವಿರಕ್ಕೂ ಅಧಿಕ ಜನರನ್ನ ಆ ಭಾಗದ ಜನತೆಯನ್ನ ಆ ಚಳುವಳಿಕಾರರನ್ನ ಸೆರೆಮನೆಗೆ ಅಟ್ತಾರೆ. ಎಲ್ಲಾ ಸೆರೆಮನೆಗಳು ತುಂಬಿ ಹೋಗ್ತದೆ. ಆದರೂ ಕೂಡ ಯಾವುದೇ ಕಾರಣಕ್ಕೂ ಚಳುವಳಿಯಿಂದ ಜನತೆ ಹಿಂದೆ ಸರಿಯಲ್ಲ. ಈ ಒಂದು ಚಳುವಳಿಯ ನೇತೃತ್ವವನ್ನ ಸ್ವಾಮಿ ರಮಾನಂದ ತೀರ್ಥರು ವಹಿಸ್ಕೊಳ್ತಾರೆ. ಸ್ವಾಮಿ ರಮಾನಂದ ತೀರ್ಥರ ಜೊತೆಗೆ ಆಗಿನ ಕಾಲದ ಕಲಬುರಗಿಯ ಕಲ್ಲೂರು ಮಲ್ಲಪ್ಪ, ಚಂದ್ರಶೇಖರ್ ಪಾಟೀಲ್ ಅವರು, ಕೊಪ್ಪಳದ ಪ್ರಾಣೇಶ್ ಆಚಾರ್ ಅವರು, ಶರಣಗೌಡ ಬಸವನ ಪಾಟೀಲ್ ಅವರು, ಶಿವಮೂರ್ತಿ ಅಳವಂಡಿಯವರು, ಶಿರೂರು ವೀರಭದ್ರಪ್ಪನವರು, ಪಾಟೀಲ್ ಚಂದ್ರಪ್ಪನವರು, ಜೊತೆಗೆ ಪುಂಡಲೀಕಪ್ಪನವರು. ಅಷ್ಟೇ ಅಲ್ಲದೆ ಸಾಕಷ್ಟು ಮಹಿಳಾ ಮಣಿಗಳು ಕೂಡ ಈ ಸ್ವಾತಂತ್ರ್ಯದ ಚಳುವಳಿಯಲ್ಲಿ ಧುಮುಕ್ತಾರೆ. ಅವರು ಕೂಡ ಅಕ್ಕಮ್ಮ ಮಹಾದೇವಿಯವರು, ಸುಂಕಮ್ಮನವರು, ಗಟ್ಟಿ ಗುರುಬಸವನವರು, ಹೀಗೆ ಸಾಕಷ್ಟು ಮಹಿಳೆಯರು ಅಂದೇ ಪುರುಷರು ಅಂದ್ರೆ ಈ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಭಾಗವಹಿಸ್ತಾರೆ. ಇದನ್ನ ಸಹಿಸದಂತ ನಿಜಾಮರು ಸಾಕಷ್ಟು ನಿಕೃಷ್ಟವಾದಂತ ಶಿಕ್ಷೆಗಳನ್ನ ಚಳುವಳಿಕಾರರಿಗೆ ನೀಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆದ್ರೆ ಅದು ಯಾವುದೂ ಕೂಡ ಕೆಲಸಕ್ಕೆ ಬಾರದೆ ಆಗಿನ ರಮಾನಂದ ತೀರ್ಥರವರು ಇನ್ನೊಂದು ಕೆಲಸವನ್ನ ಮಾಡ್ತಾರೆ. ಕಾಲೇಜು ವಿದ್ಯಾರ್ಥಿಗಳಿಗೆ ಕ್ವಿಟ್ ಕಾಲೇಜ್ ಆಕ್ಟ್ now ಅನ್ನೋ ಒಂದು ಚಳುವಳಿಯನ್ನ ಜಾರಿಗೆ ತರ್ತಾರೆ. ಅದರ ಮೂಲಕ ಕಾಲೇಜು ವಿದ್ಯಾರ್ಥಿಗಳು ಕೂಡ ಈ ಸ್ವತಂತ್ರ ಚಳುವಳಿಯಲ್ಲಿ ಭಾಗಿಯಾಗಿ ಸ್ವತಂತ್ರ ಚಳುವಳಿಯ ಮೆರಗನ್ನ ಹೆಚ್ಚಿಸ್ಲಿ ಅನ್ನೋದು ಅವರ ಆಶಯ ಆಗಿತ್ತು. ಹಾಗೆ ಅವರ ಆಶಯ ಅಲ್ಲಿ ಈಡೇರುತ್ತೆ. ಇದನ್ನ ಸಹಿಸಿದಂತ ನಿಜಾಮರ ರಜಾಕಾರರು ಒಂದು ಉಪಾಯವನ್ನ ಮಾಡ್ತಾರೆ. ಕೊಡಲಿ ಬರಾದನ್ನ ಒಂದು ಫರ್ಮಾನನ್ನ ಹೊರಡಿಸ್ತಾರೆ. ಆ ಕೊಡಲಿ ಬರಾದನ್ನ ಫರ್ಮಾನ್ ಏನ್ ಹೇಳತ್ತೆ ಅಂದ್ರೆ, ಆಗಿನ ಕಾಲದಲ್ಲಿ ನಿಯಮಬದ್ಧವಾಗಿ ಇಟ್ಕೊಂಡಿರುವಂತ ಬಂದೂಕುಗಳನ್ನ, ಅಲ್ಲಿನ ಸ್ಥಳೀಯ ಜನತೆ ನಿಯಮಬದ್ಧವಾಗಿ ಇಟ್ಕೊಂಡಿರುವಂತ ಬಂದೂಕುಗಳನ್ನ, ಮದ್ದುಗುಂಡುಗಳನ್ನ, ಜೊತೆಗೆ ಕುಡುಗೋಲುಗಳನ್ನ, ಆ ಹತಾರಗಳನ್ನ ಒತ್ತಾಯಪೂರ್ವಕವಾಗಿ ಅಲ್ಲಿನ ರಜಾಕಾರರು ಕಸ್ಕೊಂಡಿಟ್ಕೊಳ್ತಾರೆ. ಆದರೂ ಕೂಡ ಚಳುವಳಿಯ ಒಂದು ಹೆಜ್ಜೆ ಕೂಡ ಹಿಂದೆ ಸರಿದೆ ಜನತೆ. ವಿಜಯದಶಮಿ, ಗಣೇಶೋತ್ಸವದಂತ ಸಮಾರಂಭಗಳಲ್ಲಿ ಸಾಕಷ್ಟು ಚಳುವಳಿಯ ಚರ್ಚೆಗಳು ನಡೀತಾ ಹೋಗ್ತವೆ. ಇದರ ಮುಂದುವರಿದ ಭಾಗವಾಗಿ ಹತ್ತೊಂಬತ್ ನೂರ ನಲವತ್ತೇಳ ಆಗಸ್ಟ್ ಮೊದಲ ವಾರವೇ ನಿಜಾಮರು ಒಂದು ಸಂದೇಶವನ್ನು ಹೊರಡಿಸ್ತಾರೆ, ಯಾರೂ ಕೂಡ ತ್ರಿವರ್ಣ ಧ್ವಜವನ್ನ ಹಾರಿಸಬಾರದು ಅಂತ ಹೇಳಿ. ಆದ್ರೆ ಮಾಲಗತ್ತಿಯಲ್ಲಿ ಒಂದು ಬಹಿರಂಗ ಸಭೆ ನಡೆಯುತ್ತೆ. ಆ ಮಾಲಗತ್ತಿಯ ಬಹಿರಂಗ ಸಭೆಯಲ್ಲಿ ಒಬ್ಬ ಮಹಿಳೆ, ಸೀತಮ್ಮ ಬಡಿಗೇರ್ ಅನ್ನೋ ಒಬ್ಬ ಮಹಿಳೆ, ಇಪ್ಪತ್ನಾಲ್ಕರ ಹರೆಯದ ಒಬ್ಬ ಮಹಿಳೆ ಏನ್ ಮಾಡ್ತಾಳೆ, ವೀರಗಚ್ಚೆಯನ್ನ ಹಾಕೊಂಡು, ಹಣೆಗೆ ಕುಂಕುಮವನ್ನ ಇಟ್ಕೊಂಡು, ಕೆನ್ನೆಗೆ ಅರಿಶಿಣವನ್ನ ಹಚ್ಕೊಂಡು, ಕೈಯಲ್ಲಿ ಒಂದು ಕುಡುಗೋಲನ್ನ ಇಟ್ಕೊಂಡು, ಇನ್ನೊಂದು ಕೈಯಲ್ಲಿ ತ್ರಿವರ್ಣ ಧ್ವಜವನ್ನ ಇಟ್ಕೊಂಡು ವಂದೇ ಮಾತರಂ ಅನ್ನೋ ಒಂದು ಜೋರಾದ ಘೋಷಣೆಯನ್ನ ಕೂಗ್ತಾ ಆ ಸಭೆಯಿಂದ ಮುಂದೆ ಬರ್ತಾಳೆ. ಅವಳ ಒಬ್ಬಳ ವಂದೇ ಮಾತರಂ ಘೋಷಣೆ ಅಲ್ಲಿ ನೆರೆದಿದ್ದಂತ ಸಾವಿರಾರು ಜನರ ಘೋಷಣೆಯಾಗಿ ಮುಗಿಲು ಮುಟ್ಟತ್ತೆ. ಈ ಒಂದು ಘಟನೆಯೇ ಆ ಸ್ವಾತಂತ್ರ್ಯ ಚಳುವಳಿಗೆ ದಿಕ್ಕನ್ನ ಬದಲಾಯಿಸುತ್ತೆ. ಅದೇ ತರ ಮುಂದುವರೆದಂತೆ ಹತ್ತೊಂಬತ್ ನೂರ ನಲವತ್ತೆಂಟು ಮೇ ಮೂರರಂದು ಆ ಬೀದರ್ ಜಿಲ್ಲೆಯ ಗೋರ್ಟಾ ಗ್ರಾಮದಲ್ಲೂ ಕೂಡ ಇದೇ ತರ ಒಂದು ಚಳವಳಿ ನಡೆಯುತ್ತೆ. ಆ ಗೋರ್ಟಾ ಗ್ರಾಮದಲ್ಲಿ ಆ ಪಾಟೀಲ್ ಹಾಗೂ ನಿರೋಡೆ ಅವರ ನೇತೃತ್ವದಲ್ಲಿ ಧ್ವಜಾರೋಹಣ, ಸ್ವತಂತ್ರ ಧ್ವಜಾರೋಹಣ, ತ್ರಿವರ್ಣ ಧ್ವಜಾರೋಹಣವನ್ನ ಹಾರಿಸ್ತಾರೆ. ಆ ತ್ರಿವರ್ಣ ಧ್ವಜವನ್ನ ನಿರಾಕರಿಸಿದಂತ ರಜಾಕಾರರು ಆ ತ್ರಿವರ್ಣ ಧ್ವಜವನ್ನ ಕಿತ್ತು ಹಾಕ್ತಾರೆ ಹಾಗೂ ಬಾಬುರಾವ್ ಅವರ ಮನೆಯನ್ನ ಲೂಟಿ ಕೂಡ ಮಾಡಿಸ್ತಾರೆ. ಅದು ಯಾವುದೂ ಕೂಡ ಅವರ ಮನಸ್ಸನ್ನ ಕೆಡಿಸೋದಿಲ್ಲ. ಜೊತೆಗೆ ಅಲ್ಲಿ ಇನ್ನೂರಕ್ಕೂ ಹೆಚ್ಚು ಜನರ ಹತ್ಯಾಕಾಂಡ ನಡೆಯುತ್ತೆ. ನಾವು ಉತ್ತರ ಭಾರತದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹೇಗೆ ಕೇಳಿದ್ವೋ ಹಾಗೆ ದಕ್ಷಿಣದಲ್ಲಿ ಈ ಒಂದು ಗೋರ್ಟಾ ಹತ್ಯಾಕಾಂಡವನ್ನ ದಕ್ಷಿಣದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಅಂತ ಹೇಳಿ ಕುಪ್ರಸಿದ್ಧಿಯನ್ನು ಕೂಡ ಪಡೆಯುತ್ತೆ. ಅದು ಕೂಡ ಈ ಒಂದು ಸ್ವತಂತ್ರ ಚಳುವಳಿಯ ಪ್ರಮುಖ ಘಟ್ಟವಾಗಿ ನಿಲ್ಲತ್ತೆ. ಹೀಗೆ ಸಾಕಷ್ಟು ಹಿಂಸಾ ಹಿಂಸಾಚಾರಗಳು ರಜಾಕಾರರಿಂದ ಭಾರತೀಯ ಚಳುವಳಿಕಾರರಿಗೆ ನಡೀತಾ ಹೋಗ್ತವೆ. ಆದ್ರೆ ಅವರನ್ನ, ಭಾರತೀಯರನ್ನ, ಮುಸ್ಲಿಮರನ್ನ ಚಳುವಳಿಯಲ್ಲಿ ಹೊಂದಿಕೆ, ಚಳುವಳಿ ನಿಂತವರನ್ನ ರಕ್ಷಣೆ ಮಾಡೋದಕ್ಕೋಸ್ಕರ ಆಗಿನ ನಿಜಾಮರ ನವಾಬರಾಗಿದ್ದಂತ ಮಿರ್ಜಾ ಇಸ್ಮಾಯಿಲ್ಸ್ ಅವರು ಬೆಂಬಲವಾಗಿ ನಿಲ್ತಾರೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ಆ ಚಳುವಳಿಯಲ್ಲಿ ನಿರತರಾಗಿರುವಂತಹ ಹಿಂದೂ ಮುಸ್ಲಿಂ ಬಾಂಧವರಿಗೆ ರಕ್ಷಣೆಯನ್ನ ಕೊಡ್ಲಿಕ್ಕೋಸ್ಕರ ಸಾಕಷ್ಟು ಶಿಬಿರಗಳನ್ನ ಅಲ್ಲಿ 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 ಸ್ಥಾಪನೆ ಮಾಡ್ತಾ ಹೋಗ್ತಾರೆ. ಆ ಶಿಬಿರಗಳಲ್ಲಿ ಸ್ವತಂತ್ರ ಚಳುವಳಿಯ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಈ ಇದರಲ್ಲಿ ಇನ್ನೊಂದು ವಿಶೇಷವಾಗಿ ಮುಂಡರಗಿಯಲ್ಲಿ ಒಂದು ಶಿಬಿರ ನಡೆಯುತ್ತೆ. ಆ ಮುಂಡರಗಿ ಶಿಬಿರದ ಮಾಹಿತಿಯನ್ನ ಆಗಿನ ಕಾಲದ ಕೇಂದ್ರ ಸಚಿವರಾದಂತ ನಮ್ಮ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಜಿ ಅವರು ಪಡ್ಕೊಳ್ತಾರೆ. ಅದರ ವಿಶೇಷತೆಯನ್ನ ತಿಳ್ಕೊಂಡು ಆಗಿನ ಧೀಮಂತ ನಾಯಕರಾದಂತ ಎಸ್ ನಿಜಲಿಂಗಪ್ಪ ಅವರನ್ನ ಮಾಹಿತಿಯನ್ನ ಪಡಿಲಿಕ್ಕೆ, ಜೊತೆಗೆ ಆ ಚಳುವಳಿಯ ಪ್ರಮುಖತೆಯನ್ನ ಹೆಚ್ಚಿಸ್ಲಿಕ್ಕೆ ಕಳಿಸ್ತಾರೆ. ಅದರ ಜೊತೆಗೆ ಸಾಕಷ್ಟು ಮಾಧ್ಯಮ ಮಿತ್ರರಿಗೆ ವಿಷಯವನ್ನ ತಿಳಿಸ್ತಾರೆ. ಎಷ್ಟು ಸಾಧ್ಯವೋ ಅಷ್ಟು ಪ್ರಚಾರವನ್ನ, ಈ ಸ್ವಾತಂತ್ರ್ಯ ಚಳುವಳಿಯ ಪ್ರಚಾರವನ್ನ ದೇಶದಾದ್ಯಂತ ಹರಡ್ತಾ ಹೋಗಿ ನಮ್ಮ ಪ್ರಚಾರಕ್ಕೆ ಬೆಂಬಲ ಸಿಕ್ಕು ನಾವು ಹೈದರಾಬಾದ್ ವಿಮೋಚನೆಯನ್ನ ಮಾಡಿಕೊಂಡು ಭಾರತದ ಒಕ್ಕೂಟಕ್ಕೆ ಸೇರಿಸ್ಕೊಳ್ಳೋಣ ಅಂತ ಹೇಳಿ ಒಂದು ಚರ್ಚೆ ಕೂಡ ನಡೆಯುತ್ತೆ. ಈ ವಿಚಾರ ನಮ್ಮ ಆಗಿನ ಪ್ರಧಾನಮಂತ್ರಿಗಳಾದಂಥ ನೆಹರೂರವರ ವಿಚಾರಕ್ಕೂ ಹೋಗುತ್ತೆ. ಅಲ್ಲಿ ಪ್ರಧಾನಮಂತ್ರಿಯವರಾದಂಥ ನೆಹರೂರವರು ಒಂದು ಸಚಿವ ಸಂಪುಟ ಸಭೆಯನ್ನ ಕರೀತಾರೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಕೇಂದ್ರ ಸಚಿವರಾದಂಥ, ಕೇಂದ್ರ ಗೃಹ ಮಂತ್ರಿಗಳಾದಂಥ ಉಕ್ಕಿನ ಮನುಷ್ಯರಾದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಅವರು ಇರ್ತಾರೆ. ಜೊತೆಗೆ ರಕ್ಷಣಾ ಮಂತ್ರಿಗಳಾದಂಥ ರಕ್ಷಣಾ ಮಂತ್ರಿಗಳು ಕೂಡ ಇರ್ತಾರೆ, ಆ ಜನರಲ್ ಬುಕರ್ ಅವರು ಇರ್ತಾರೆ, ಜೊತೆಗೆ ಜನರಲ್ ಕಾರಿಯಪ್ಪ ಅವರು ಕೂಡ ಇರ್ತಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಒಂದು ಚರ್ಚೆ ನಡೆಯುತ್ತೆ, ಹೇಗಾದ್ರೂ ಮಾಡಿ ಹೈದರಾಬಾದ್ ವಿಮೋಚನೆಯನ್ನ ಮಾಡಬೇಕು ಅಂತ ಹೇಳಿ. ಆ ಹೈದರಾಬಾದ್ ವಿಮೋಚನೆಯನ್ನ ಮಾಡಬೇಕು ಅಂದ್ರೆ ಸಶಸ್ತ್ರ ಪಡೆಯನ್ನ ಬಳಸಲೇಬೇಕಾಗತ್ತೆ. ಸಶಸ್ತ್ರ ಪಡೆಯನ್ನ ಬಳಸೋದಕ್ಕೆ ಒಂದು ನಿಯಮ ಕೂಡ ನಿಯಮ ಕೂಡ ಅಡ್ಡಿ ಬರ್ತಾ ಇರತ್ತೆ. ಆಗ ಅಲ್ಲಿ ಒಂದು ಚರ್ಚೆ ನಡೆಯುತ್ತೆ, ಹೇಗಾದ್ರೂ ಮಾಡಿ ಸಶಸ್ತ್ರ ಪಡೆಯನ್ನ ಹೈದರಾಬಾದ್ ಕಡೆಗೆ ನಾವು ಕಳಿಸ್ಲೇಬೇಕು ಅಂತ. ಆಗ ಆ ಬ್ರಿಟಿಷರ ಪ್ರತಿನಿಧಿಯಾದಂಥ ಜನರಲ್ ಬುಕರ್ ಅವರು ಒಂದು ಮಾತನ್ನ ಹೇಳ್ತಾರೆ, ನೀವೇನಾದ್ರೂ ಹೈದರಾಬಾದ್ ಕಡೆಗೆ ಸಶಸ್ತ್ರ ಪಡೆಯನ್ನ ಕಳಿಸೋದಾದ್ರೆ ನಾನು ನನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳ್ತಾರೆ. ಆಗ ಆ ಪ್ರಧಾನಮಂತ್ರಿಯವರು ಸ್ವಲ್ಪ ವಿಚಲಿತರಾದಂತೆ ಕಂಡ್ರು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಜಿ ಅವರ ಮುಖವನ್ನೊಮ್ಮೆ ನೋಡ್ತಾರೆ. ಸರ್ದಾರ್ ವಲ್ಲಭಭಾಯ್ ಪಟೇಲ್ ಜಿ ಅವರು ಯಾವುದೇ ಯೋಚನೆಯನ್ನ ಮಾಡದೆ ಮಾತನ್ನ ಹೇಳ್ತಾರೆ, ಜನರಲ್ ಬುಕರ್ಜಿ ಅವರೇ, ನೀವು ರಾಜೀನಾಮೆಯನ್ನೇ ಕೊಡಿ, ನಾವು ನಾಳೆಯೇ ಹೈದರಾಬಾದ್ ಕಡೆಗೆ ನಮ್ಮ ಸಶಸ್ತ್ರ ಪಡೆಯನ್ನ ಕಳಿಸ್ತೀವಿ ಅಂತ ಹೇಳಿ ಹೇಳ್ತಾರೆ. ಆ ಒಂದು ಗಟ್ಟಿತನ ಇವತ್ತು ನಮಗೆ ಕಲ್ಯಾಣ ಕರ್ನಾಟಕ ಉತ್ಸವವನ್ನು ಆಚರಿಸಲಿಕ್ಕೆ ಕಾರಣವಾಗಿದೆ. ಜೊತೆಗೆ ಆ ಒಂದು ಧೀಮಂತ ವಿಶೇಷವನ್ನ ವಿಶೇಷ ಆಸಕ್ತಿಯನ್ನು ತೆಗೆದುಕೊಂಡ ನೆಹರೂಜಿಯವರಿಗೂ ಕೂಡ ಈ ಒಂದು ವಿಶೇಷತೆ ಸಲ್ಲತ್ತೆ. ಇದರ ಮುಂದುವರಿದ ಭಾಗವಾಗಿ ಹತ್ತೊಂಬತ್ ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿಮೂರರಂದು ಒಂದು ಕಾರ್ಯಾಚರಣೆ ಕೈಗೊಳ್ತಾರೆ. ಅದು ಚತುರರಾದಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ, ಜೊತೆಗೆ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಜಿ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಕರೆದು ಒಂದು ಉಪಾಯವನ್ನ ಮಾಡಿಕೊಂಡು ಆಪರೇಷನ್ ಪೋಲೋ ಅನ್ನೋ ಒಂದು ಕಾರ್ಯಾಚರಣೆಯನ್ನ ನಾಲ್ಕು ದಿನಗಳ ಒಳಗೆ ಮಾಡಿ, ಅದೇ ನಿಜಾಮರು ಬಂದು ನಾವೇ ಕಲ್ಯಾಣ ಕರ್ನಾಟಕದ ಭಾಗದವರು, ಹೈದರಾಬಾದ್ನ ಭಾಗದವರು, ಭಾರತದ ಒಕ್ಕೂಟಕ್ಕೆ ಸೇರ್ತೀವಿ ಅಂತ ಹೇಳಿ ತಾವೇ ಶರಣಾಗತಿಯನ್ನ ಹೊಂದುವ ರೀತಿಯಲ್ಲಿ ಚತುರತೆಯನ್ನ ಮೆರಿತಾರೆ. ಆ ಒಂದು ಚತುರತೆಯಿಂದನೇ ನಾವಿಂದು ಆ, ವಿಜೃಂಭಣೆಯಿಂದ ಕಲ್ಯಾಣ ಕರ್ನಾಟಕೋತ್ಸವವನ್ನ ಆಚರಿಸ್ತಾ ಇದ್ದೇವೆ. ಆ ಎಲ್ಲ ಮಹನೀಯರಿಗೂ ಕೂಡ ನಾವಿಂದು ನಮನಗಳನ್ನ ಸಲ್ಲಿಸಲೇಬೇಕಾಗತ್ತೆ. ಇದರ ಮುಂದಿನ ಭಾಗವಾಗಿ ಎರಡ್ ಸಾವಿರದ ಹನ್ನೆರಡು ಸ ಸಂವಿಧಾನದ ತೊಂಬತ್ತೆಂಟನ ತಿದ್ದುಪಡಿ ನಡೆಯುತ್ತೆ. ಆ ಸಂವಿಧಾನದ ತೊಂಬತ್ತೆಂಟನೇ ತೊಂಬತ್ತೆಂಟನೇ ತಿದ್ದುಪಡಿ ಏನ್ ಹೇಳುತ್ತೆ ಅಂದ್ರೆ, ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯನ್ನ ನಮ್ಮ ಹೈದರಾಬಾದ್ ಭಾಗದ ವಿಭಾಗಕ್ಕೆ ಅಳವಡಿಸಬೇಕು ಅಂತ ಹೇಳುತ್ತೆ. ಆ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯ ಪ್ರಕಾರ ಅಲ್ಲಿನ ವಿದ್ಯಾಭ್ಯಾಸ ಹಾಗೂ ಉದ್ಯೋಗದಲ್ಲಿ ಮೀಸಲಾತಿಯನ್ನು ಒದಗಿಸೋದಾಗಿರುತ್ತೆ. ಜೊತೆಗೆ ಪ್ರಾದೇಶಿಕವಾಗಿ ಹಿಂದುಳಿದಿರುವಂತಹ ಪ್ರದೇಶಗಳನ್ನ ಉನ್ನತೀಕರಿಸುವಂತ ಕಾರ್ಯ ಆ ಮುನ್ನೂರ ಎಪ್ಪತ್ತೊಂದು ಜೆ ಅನ್ವಯ ಮಾಡಿಕೊಳ್ಳುತ್ತೆ. ಹೀಗೆ ಇಲ್ಲಿ ಇನ್ನೊಂದು ವಿಚಾರವನ್ನ ನಾವು ನೆನಪು ಮಾಡಿಕೊಳ್ಳಬೇಕು. ಬಳ್ಳಾರಿಯಿಂದ ವಿಜಯನಗರಕ್ಕೆ ನಮ್ಮ ಹರಪನಹಳ್ಳಿ ಯಾವಾಗ ಸ್ಥಳಾಂತರವನ್ನ ಪಡೀತೋ ಆಗ ಸಹಜವಾಗಿ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿಯಿಂದ ವಂಚಿತವಾಗತ್ತೆ. ಆದ್ರೆ ಆಗಿನ ಶಾಸಕರಾದಂಥ, ಈಗ ನಮ್ಮ ಶಾಸಕರಾದಂಥ ಎಂ ಪಿ ಲತಾ ಮೇಡಮ್ ಅವರ ಸಹೋದರರಾದಂಥ ಎಂ ಪಿ ರವೀಂದ್ರ ಸರ್ ಅವರ ಒಂದು ದಿಟ್ಟತೆ, ಅವರ ಜೊತೆಗೆ ಜೊತೆಗೂಡಿ ಹೋರಾಡದಂಥ ಸಾಕಷ್ಟು ಧೀಮಂತರು, ಅವರ ಇಚ್ಛಾಶಕ್ತಿಯ ಫಲವಾಗಿ ಸಚಿವ ಸಭೆಯಲ್ಲಿ ಮತ್ತೊಂದು ಘೋಷಣೆ ಆಗತ್ತೆ, ಮುನ್ನೂರ ಎಪ್ಪತ್ತೊಂದು ಜೆ ಹರಪನಹಳ್ಳಿ ವಿಭಾಗಕ್ಕೂ ಕೂಡ ಅನ್ವಯ ಆಗತ್ತೆ ಅಂತ ಹೇಳಿ ಎರಡ್ ಸಾವಿರದ ಹದಿನೆಂಟು ಮಾರ್ಚ್ ಮೂರರಂದು ಹದಿಮೂರರಂದು ಫರ್ಮಾನನ್ನ ಹೊರಡಿಸ್ತಾರೆ. ಆ ಒಂದು ಶ್ರೇಯ ನಮ್ಮ ಎಂ ಪಿ ರವೀಂದ್ರ ಸರ್ ಅವರಿಗೆ ಸಲ್ಲೇಬೇಕಾಗತ್ತೆ. ನಾವು ಇಂದು ಕಲ್ಯಾಣ ಕರ್ನಾಟಕ ಉತ್ಸವವನ್ನ ಇಷ್ಟು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ, ವಿದ್ಯಾಭ್ಯಾಸ ಉದ್ಯೋಗದಲ್ಲಿ ಇಷ್ಟೊಂದು ಆ, ಅವಕಾಶಗಳನ್ನ ಪಡ್ಕೊಂಡಿದ್ದೀವಿ ಅಂತ ಅಂದ್ರೆ ಆ ಎಲ್ಲ ಧೀಮಂತನ ನೆನಪು ಮಾಡಿಕೊಳ್ಳಬೇಕು ಅನ್ನೋದು ನನ್ನ ಆಶಯ. ಅವರ ನೆನಪು ಮಾಡ್ಕೊಳ್ಳೋದು ಕೂಡ ನಾವು ಇವತ್ತು ಅವರಿಗೆ ಗೌರವ ಸಲ್ಲಿಸಿದ ಹಾಗೆ ಆಗತ್ತೆ ಅಂತ ಹೇಳ್ತಾ, ಇಲ್ಲಿಯವರೆಗೆ ನನಗೆ ತಿಳಿದ ಮಟ್ಟಿಗೆ ನನ್ನ ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ನಮ್ಮ ಕಲ್ಯಾಣ ಕರ್ನಾಟಕ ಅನ್ನೋದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹೈದರಾಬಾದ್ ಕರ್ನಾಟಕ ಅನ್ನೋದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಅಂತ ಹೇಳಿ ಬದಲಾಗಿ ಇಂದು ನಾವು ವಿಜೃಂಭಣೆಯಿಂದ ಕಲ್ಯಾಣ ಕರ್ನಾಟಕೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ನಮ್ಮ ಭಾಗದ ಜನ ಕಲ್ಯಾಣವನ್ನ ಹೊಂದ್ತಾ ಇದ್ದಾರೆ, ನಮ್ಮ ಭಾಗ ಕೂಡ ಕಲ್ಯಾಣವಾಗ್ಲಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮವನ್ನ ಇಡ್ತಾ ಅವಕಾಶವನ್ನ ಮಾಡಿಕೊಟ್ಟಂತ ತಾಲೂಕು ಆಡಳಿತಕ್ಕೆ ವಂದಿಸ್ತಾ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತದಲ್ಲಿರುವ.